ನಮಸ್ಕಾರ ನಾಡಿನ ಜನತೆಗೆ, ನಿಮ್ಮ ಮೇಕ್ ಓವರ್ ಬೈ Madhugiri ಮಲ್ಲಿ. ನನ್ನ bridal ಮೇಕಪ್ ನೋಡಿದಿರಿ ಹಾಗೂ ಸ್ಯಾರಿ ಡ್ರೇಪಿಂಗು, ಹೇರ್ ಸ್ಟೈಲು, ಇನ್ನು ಹಲವಾರು ನನ್ನ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲಿ, ನನ್ನ ಯೂಟ್ಯೂಬ್ ನಮ್ಮ ಬಣ್ಣದ ಬದುಕು ಅಲ್ಲಿ ನಾನು ತೋರಿಸ್ತಾ ಇರ್ತೀನಿ. ಆದರೆ ನಿಮಗೆ ಬೇರೆ ಕೃತಕ ನೈಲ್ಸ್ ಯಾವ ರೀತಿ ಅಂಟಿಸೋದು, ಯಾವ ರೀತಿ ಅಪ್ಲೈ ಮಾಡ್ತೀವಿ, ಒಂದು 2 ಡೇಸ್ 3 ಡೇಸ್ ಮದುವೆ ಮುಗಿಯೋ ಕಾರ್ಯಕ್ರಮವರೆಗೂ ಒಂದು 3 ಡೇಸ್ 4 ಡೇಸ್ವರೆಗೂ ಇರುತ್ತೆ. ಇದನ್ನು ಯಾವ ರೀತಿ ನಾನು ಅಂಟಿಸ್ತಾ ಇದ್ದೀವಿ ನಿಮಗೆಲ್ಲ ಗೊತ್ತಾಗಲಿ ಅಂತ ಒಂದು ಚಿಕ್ಕ ವಿಡಿಯೋದ ಮುಖಾಂತರ ತೋರಿಸ್ತಾ ಇದ್ದೀನಿ. ಬನ್ನಿ ಪ್ಲೀಸ್ ನನ್ನ ಚಾನಲ್ಗೆ ಫಾಲೋ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ವಜ್ರದಂತಧರ ರಕ್ಷಾಕವಚಂ.